ಲೈಕ್ ಅವ್ರನ್ನ ಒಂದ್ಸರಿ ನಿಮ್ಮ ಬಗ್ಗೆ ಕೇಳಿದಾಗ ಹೇಳಿದ್ರು ನನ್ನ ಫೇವ್ರೇಟ್ ಅವರು ಅಂತ. ಸೊ ಇವತ್ತು ನೀವು ಅವ್ರ ಮೂವಿ ನೋಡಿದಿರಾ, ತುಂಬಾ ಚೆನ್ನಾಗಿ, ನಿಮ್ಗೆ ಏನ್ ಅನ್ನಿಸ್ತಾ ಇದೆ?
ಒಂಥರ ಮೊದಲನೇ ಹೆರಿಗೆ ಆದಾಗ ಮಗು ಹುಟ್ಟಿದಾಗ ಯಾವ ತಾಯಿಗೆ ಎಷ್ಟು ಆನಂದ ಆಗುತ್ತೋ ಅಷ್ಟು ಆನಂದ ನನಗಾಗ್ತಾ ಇದೆ. ಯಾಕೆಂದರೆ ನಮ್ಮ ಹುಡುಗಿ ಈ ಥರ ಒಂದು ಹೀರೋಯಿನ್ ಆಗಿ ಇಷ್ಟು ಚೆನ್ನಾಗಿ ಮಾಡಿದಾಳೆ ಅಂದರೆ ಬಿಗ್ ಸ್ಕ್ರೀನಲ್ಲಿ ಹೇಗೆ ಕಾಣಿಸ್ತಾಳೋ ಅನ್ನೋ ಒಂದು ಟೆನ್ಷನ್ ಇತ್ತು. ಅವಳಿಗೆ ಹೇಳ್ತಾ ಇದ್ದೆ, ಟೆನ್ಷನ್ ಮಾಡ್ಕೋಬೇಡ, ಟೆನ್ಷನ್ ಮಾಡ್ಕೋಬೇಡ ಅಂತ. ಆದರೆ ನನಗೆ ತುಂಬ ಟೆನ್ಷನು, ರಾತ್ರಿ ಎಲ್ಲ ನಿದ್ದೆ ಮಾಡಲಿಲ್ಲ. ಇವಾಗ ಬೆಳಿಗ್ಗೆ ಸಿನಿಮಾ ನೋಡಿದ್ಮೇಲೆ, ಅದು ಅವಳ ಪಕ್ಕನೇ ಕೂತ್ಕೊಂಡು ನೋಡಿದ್ಮೇಲೆ ತುಂಬ ಸಮಾಧಾನ ಆಯಿತು. ತುಂಬ ಒಳ್ಳೆ ಇದು ಪರ್ಫಾರ್ಮೆನ್ಸ್ ಇದೆ ಇಬ್ಬರದು ಕೂಡ, ಚಿಕ್ಕಣ್ಣ ಅವ್ರದ್ದು. ಮತ್ತು ಚಿಕ್ಕಣ್ಣ ಅವರನ್ನು ಯಾವಾಗಲೂ ಕಾಮಿಡಿ ಆ್ಯಕ್ಟರ್ ಥರನೇ ನೋಡಿರೋದು. ಬಟ್ ಇದ್ರೊಳಗೆ ಒಂದು ಹೀರೋ ಆಗಬಲ್ಲೆ ನಾನು ಅನ್ನೋದನ್ನು ಚೆನ್ನಾಗಿ ಸಾಧಿಸಿ ತೋರಿಸಿದ್ದಾರೆ. ಡ್ಯಾನ್ಸ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಅವ್ರನ್ನ ಅವರೇ ಹೇಳ್ಕೊತಾ ಇದ್ದಾರೆ, ಇವಳಿಗೆ ನಾನಾ ಅನ್ನೋ ಥರ. ಅದೊಂಥರ ತುಂಬ ರಿಯಾಲಿಟಿ ಅಂತ ಅನ್ನಿಸ್ತು. ಅಂದರೆ ಯಾವುದೇ ಒಂದು ಸಂಕೋಚ ಇಲ್ಲದೆ ನಾನು ಹೀರೋ ಅಂತ ಯಾವುದೇ ಒಂದು ಏನೋ ಒಂದು ಭಾವನೆ ಇಟ್ಕೊಳ್ದೆ, ತಾನು ತುಂಬ ದೊಡ್ಡವನು ಅಂತ ಭಾವನೆ ಇಟ್ಕೊಳ್ದೆ ತುಂಬ ಡೌನ್ ಟು ಅರ್ತ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಅವರವರ ಮಗು ಮನಸ್ಸನ್ನು ಅದು ತೋರಿಸುತ್ತೆ. ನಮ್ಮ ಮಲೈಕಾನ ಮಗು, ಚಿಕ್ಕಣ್ಣನ ಮಗು, ಆದರೆ ಇದು ಮಾತ್ರ ತುಂಬ ಹಿರಿದಾಗಿ ಬೆಳೀಲಿ, 100 ವರ್ಷ <laughs> 100 ದಿನ ದಾಟ್ಲಿ. ನೋಡಿ, ವರ್ಷ ಅಂತ ಬಂದ್ಬಿಡ್ತು, 100 ದಿನ ದಾಟ್ಲಿ ಅಂತ ನಾನು ಹಾರೈಸ್ತೀನಿ.
Thank you, thank you.